ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಹಲೋ.
ಇದೊಂದು ಮಹೇಂದ್ರ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಏನು ರೀ?
Mahindra auto.
ಹ್ಞೂ ರೀ.
ಎಷ್ಟು ಮಾಡಲ್ ಇದು?
ಇದು ಮಾಡಲ್ 20ರದ್ದು ರೀ.
ಓನರ್ ಎಷ್ಟಾಗಿದ್ದಾರಣ್ಣ?
ಹಾಂ.
ಓನರ್ಶಿಪ್ಪು?
ನಾವು ಒಬ್ಬ ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಅವ ರೀ, ಇನ್ಸೂರೆನ್ಸ್ ಐತ್ರಿ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಐತ್ರಿ, ಒಂದು 52,000 ಅದ ರೀ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ, ಕ್ಲಿಯರ್ ಮಾಡಿಕೊಡ್ತೀರಿ.
ಯಾವುದು, ಅಲ್ಫಾನ ಇದು?
ಹ್ಞೂ, ಅಲ್ಫಾ ರೀ, ಮಹೀಂದ್ರ ಅಲ್ಫಾ.
Mahindra Alfa.
ಹ್ಞೂ ಸರ್.
BS6 ಇದು?
BS4 ರೀ.
BS4. Engine problem ಏನಿಲ್ಲ ತಾನೆ?
ಏನಿಲ್ಲ ಸರ್, ಓಕೆ, ಎಲ್ಲ ಚೆಕ್ ಮಾಡ್ಬೋದು ರೀ.
ಹೌದಾ?
ಅಂಥದ್ದು ಏನೋ ಪ್ರಾಬ್ಲಮ್ ಇದ್ರೆ ತಂದು ಬಿಡ್ಬೋದು ರೀ.
BS4 engine ಇದು?
ಹ್ಞೂ ಸರ್.
ಟೈರ್ಗಳನ್ನು?
ಟೈರ್ ಎಲ್ಲ ಓಕೆ ಇದೆ ರೀ.
ಎಷ್ಟು ಸೀಟರ್ ಗಾಡಿ ಇದು?
ಏನು ರೀ?
ಎಷ್ಟು ಸೀಟರ್ ವೆಹಿಕಲು?
ಸೀಟ್ ರೀ?
ಹಾಂ.
ಸೀಟ್ 7+ ರೀ, 6+1.
3+3+1?
ಹ್ಞೂ, 4+1 ರೀ.
4+1, 5 seater.
ಹ್ಞೂ.
ಮೈಲೇಜ್ ಎಷ್ಟು ಬರ್ತದೆ ಇದು?
ಇದು 28 ಬರ್ತದೆ ರೀ.
28 ಬರ್ತದ?
ಹ್ಞೂ, ನಮ್ಮ ಕೈಯಾಗ ರೀ 20.
ಲೊಕೇಶನ್ ಎಲ್ಲೈತೆ ಗಾಡಿ?
ಅಣ್ಣ?
ಲೊಕೇಶನ್ ಎಲ್ಲೈತೆ ಗಾಡಿ?
ಈ ಗಾಡಿ ರೀ ಇಲ್ಲಿ ದೇವದುರ್ಗ ತಾಲೂಕ್ನಾಗ ಅದ ರೀ.
ದೇವದುರ್ಗ.
ಹ್ಞೂ.
ಅಲ್ಲಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ದೇವದುರ್ಗದಿಂದ?
ಎಲ್ಲಿಂದ ರೀ?
ದೇವದುರ್ಗ ಅಲ್ಲೇ ಲೋಕಲಾ?
ಹಾಂ, ಇಲ್ಲೇ ಲೋಕಲ್ ರೀ. ನಾನು ಅಲ್ಲಿಗೆ ಬರ್ತೇನೆ ರೀ, ಮಾನ್ವಿ, ನಮ್ದು ಮಾನ್ವಿ ರೀ.
ಹೌದಾ?
ಹ್ಞೂ. ಇಲ್ಲಿ ನಮ್ದು ಸರ್, 2.30 ಸರ್.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ? 2.30 ಹೇಳ್ತಿದ್ದೀರಾ?
ಹ್ಞೂ.
22 ಮಾಡಲಾ?
ಹ್ಞೂ ಸರ್.
22 ಮಾಡಲು. ಹ್ಞೂ, ಓಕೆ ಓಕೆ. ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ನೋಡಿರಿ ಸರ್ ಅದು. ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ?
ನೋಡಿರಿ ಸರ್, ನೀವು ಎಷ್ಟು.
ಈಗ ಗಾಡಿ ನಿಮ್ದಲ್ಲ, ಯಾಕಂದ್ರೆ 20 ಮಾಡಲು.
ಕ್ಯಾಲ್ಕೆ.
ಈಗ ಒಂದು ಎಷ್ಟು ನೆಗೋಷಿಯಬಲ್ ಮಾಡ್ಕೊಡ್ತೀರಾ ಅಂತ ಬಂದರೆ?
ಹೌದು ಸರ್. ಬಂದ್ರೆ ಸರ್ ಒಂದು 5-10 ಆ ಕಡೆ ಈ ಕಡೆ, 5-10 ಆ ಕಡೆ ಈ ಕಡೆ ಮಾಡಮ್ ಸರ್.
ಫೈನಲ್ ರೇಟು? ಒಂದು 10,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ ಸರ್. ಯಾಕಂದ್ರೆ ಅಲ್ಲಿಂದ ಬಂದಿರ್ತೀರಲ್ಲ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ಹ್ಞೂ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಅಲ್ಲೇ. ಹ್ಞೂ, ಆಯ್ತು sir.
Thank you.
Okay sir.